ಬರಬರ ನಡ್ರಿ, ಬಿಸ್ಲಾತ್. ಓ ಸುಶೀಲಕ್ಕ, ಆವಾಗ್ಲೇ ಹೋಗ್ಬೇಕಾದ್ರೆ ಏನ್ ಅಂದಿದ್ದಿ ಮರ್ತೋತೆ? ಏನ್ ಅಂದಿದ್ನಿ? ಅದಕ್ಕ ಪ್ಯಾರ್ಲೆ ಹಣ್ಣ್ ಕಿತ್ ಕೊಡ್ತೀನಿ ಅಂದಿದ್ದೆ ಅಲ್ಲ. ಅಯ್ಯೋ ಶಿವನೇ, ಅದೇನೋ ಅಂತಾರಲ್ಲ ಅಂತ ಶಾಸ್ತ್ರ ಆತಿಗಿದೆ, ಮರ್ತಿಲ್ಲವ ನಾನು, ನೆನ್ಪೈತೆ. ಅದ ಈ ನುಗ್ಗೆ ಸೊಪ್ಪು ಕಿತ್ಕೊಂಡ್ ಬರೋ ಮಟ ಏನೇನಾತ ಎಲ್ಲ ನಿಂಗ ಗೊತ್ತೈತಲ್ಲ. ಈ ಟೆನ್ಷನ್ನಾಗ ಈಗ ಪ್ಯಾರ್ಲೆ ಅಂತ ತಿನ್ನೋದತ್ತೈತಿ ಈಗ. ಬ್ಯಾಡ ಬರವ, ಮೊದ್ಲು ಹೋಗೋಣ, ಬಿಸ್ಲೈತೆ, ಮೊದ್ಲು ಯಾಕೆ ಬೇಕು, ಹಾಪ ಅಡ್ಡಾಡ್ತಿರ್ತಾವು. ಏನ್ ಈಗ ಪ್ಯಾರ್ಲೆ ಅಂತ ತಿನ್ನಕ ಏನು ಬೈಕೆ ಗೀಕೆ ಬಂದೈತೆ ನಿನಗೆ? ಏ ನೀನಂತ್ರು ನೀನು ಏನು ಬೈಕೆ ಬಂದ್ರೆ ಅಷ್ಟೇ ತಿನ್ಬೇಕು ಅನಿಸ್ತೈತೆ. ನಂಗೆ ಪ್ಯಾರ್ಲೇನಂದ್ರೆ ಭಾಳ ಇಷ್ಟ ಅಕ್ಕ, ಭಾಳ ತಿನ್ಬೇಕು ಅನ್ಸತೈತೆ. ಒಂದ ಒಂದು ಕಿತ್ಕೊಡ್ಬಾ, ಇಲ್ಲ ಅಂತಂದ್ರೆ ನಾನೇ ಹೋಗಿ ಕಿತ್ಕೊಂಡ್ ಬರ್ಲಿ. ಹ್ಞೂ, ಮತ್ತೆ ಬೈಕೆ ಬಂದ್ರೆ ಅಷ್ಟ ಹುಳಿ ಹುಳಿ ಖಾರ ಖಾರ ತಿನ್ಬೇಕು ಅನಿಸ್ತೈತೆ. ಪ್ಯಾರ್ಲೇನ್ ಬ್ಯಾಡ ಬ್ಯಾಡ ಅಂತಂದ್ರು ಇಷ್ಟು ಬೇಕು ಬೇಕು ಅನ್ನತ್ತೆ ಅಂದ್ರೆ ಅದ ಇರ್ಬೇಕು ಅನ್ಕೊಂಡವ ನಾನು. ಒಂದ್ಸತಿ ಹೇಳಿದ ಅರ್ಥ ಆಗಲ್ಲ ಬಿಡ್ಲೆ ಸರ್ಜಿ ನಿನ್ಗೆ. ಅವಾಗಿಂದ ಹತ್ತತ್ತೆ ತಲೆ ಎಲ್ಲ ನೋಸಾತೈತೆ. ಏನೀಗ ಪ್ಯಾರ್ಲೆ ಅಂತ ತಿನ್ನೋದು ಅರ್ಜೆಂಟ್ ಐತೆ ನಿನಗೆ? ನಡ್ರಿ ಮೊದ್ಲು ಹೋಗೋಣ ಮನೆಗೆ. ನುಗ್ಗೆ ಸೊಪ್ಪು ಬೇಡ, ಏನು ಬೇಡವ. ಗಿರಿಜಕ್ಕ, ನಿನ್ನ ಮನೆಗೆ ಒಯ್ದು ಮಾಡ್ಕೊಂಡು ತಿನ್ರಿ, ನಾವೇನು ತಿಂತಾನೆ ಇರ್ತೀವಿ. ಸುಮ್ಮನೆ ಅಂದ್ವಿ ನಾವು, ನೋಡೋಣ ಏನಂತೀನಿ ನೀನಂತೆ. ಫಾತಿ, ಸರ್ಜಿ, ರೇಖಾ, ನಡ್ರವ ಹೋಗೋಣ. ಆ ತಗೋ ಹೋಗೋಣ, ಈಗ ಟೈಮ್ 3:30 ಆಗಿರ್ಬೇಕು. ಮನೆಗೆ ಹೋಗಿ ಏನು ಮಾಡ್ತೀನಿ ನೀನು? ಆರಾಮ್ಸಲೆ ಹೋದ್ರ ಆತ. ಒಂದ ಒಂದು ಪ್ಯಾರ್ಲೆ ಕಿತ್ಕೊಂಡು ಬರ್ತೀನಿ ಇರು, ಆಮೇಲೆ ಹೋಗೋಣಂತೆ. ಏ ಚಪ್ಪಲಿ ಅಲ್ಲೇ ಬಿಟ್ಟು ಬಂದಿ ನಾನು. ಆತಾತೀರಿ, ಚಪ್ಪಲಿ ತಗೊಂಡ್ ಬಂದು ಒಂದೊಂದು ಪ್ಯಾರ್ಲೆ ಕಿತ್ಕೊಂಡು ಬರ್ತೀನಿ. ನಿಮ್ಗೂ ಬೇಕಿದ್ರೆ ಹೇಳ್ರಿ, ಕಿತ್ಕೊಂಡು ಬರ್ತೀನಿ. ಒಳ್ಳೆ ಸಣ್ಣ ಮಕ್ಳ ಗತೆ ಆಡ್ತೀನಿ ನೋಡ್ಲೆ ಸರ್ಜಿ ನೀನು. ಚಪ್ಪಲಿ ಯಾಕೆ ಅಲ್ಲಿ ಬಿಟ್ಟು ಬಂದಿ? ಆತ ತಗೋ. ರೇಖಾ, ಹೋಗವಳ ಜೋಡಿ ಹೋಗಿ ಚಪ್ಪಲಿ ಹಾಕೊಂಡು ಹೋಗಿ ಒಂದೆರಡು ಪ್ಯಾರ್ಲೆ ಕಿತ್ಕೊಂಡು ಬರ್ರಿ ಹೋಗ್ರಿ. ಹ್ಞೂ ಆತಕ್ಕ, ಬಾ ಸರೋಜಕ್ಕ. ಹೊಲ ಕಡೆಗೆ ಹೋದ್ರೆ ನಾಳೆಕಿಗೆ ಕಿತ್ಕೊಂಡು ಬರೋಣ ಅಂತಿದ್ನಿ ನಾನು. ನಮ್ಮ ಗಿಡದಾಗೇನು ತುಸು ಬಿಡತ್ತಾವ? ಏಯವ್ವ, ತಿನ್ನೋರ ಇಲ್ಲ ನೋಡು, ಅಷ್ಟಕ್ಕೊಂಡು ಪ್ಯಾರ್ಲೆ ಹಣ್ಣು ಬಿಡತ್ತಾವ. ಮಾರಾಕಾದ್ರ ಹೋಗೋಣ ಅಂತಂದ್ರೆ ನಮ್ಮ ರಾಜು ಕೇಳೋದೇ ಇಲ್ಲವ, ಬ್ಯಾಡ ಬ್ಯಾಡ ಅಂತಾನೆ. ಅದಕ್ಕೆ ಹಂಗ ಅವು ಗಿನಿ, ಅವು ಇವು ಕಾಗೆ ಪಕ್ಷಿ ಅವು ಇವು ತಿಂದ ಖಾಲಿ ಮಾಡತ್ತಾವ, ತಿನ್ನೋರ ಇಲ್ಲ. ಯಾವಾಗಾದ್ರ ನಾ ಹೋದಾಗ ಅಲ್ಲ ಉಪ್ಪು ಖಾರ ಐತಲ್ಲ, ಹಂಗ ಕೊಯ್ದು ಕೊಯ್ದು ತಿಂತಿರ್ತೀವಿ ಗಂಡ ಹೆಂಡ್ತಿ. ಹೌದೇನು? ಹಂಗ ಮಾಡೋದು ಮತ್ತೆ ಏನ್ ಮಾಡಕ್ ಬರ್ತೈತೆ? ಮಾರಾಕ್ ಪಟ್ನಕ್ ಹೋಗಿಲ್ಲ ಅಂದ್ರೆ ಇಲ್ಲ ಶಾಲೆ ಹತ್ರ ಹೋಗ್ಬೇಕಕ್ಕ, 5 ರೂಪಾಯಿಗೊಂದು 10 ರೂಪಾಯಿಗೊಂದು ಹೋಗಿದ್ದು. ಇರ್ಲಿ ಬಿಡು, ಏನ್ ಕಡಿಮೆ ಐತ್ ಬಿಡಕ್ಕ, ಯಾಕೆ ಅಲ್ಲಿ ಬಿಸ್ಲಾಗ ಹೋಗಿದ್ ಮಾಡ್ತಿ? ಹೋದ್ರ ಹೋಗ್ತೈತ್ ಬಿಡು, ಪಾಪ ಪಕ್ಷಿಗಳಾದ್ರ ತಿಂದ್ ಇದ್ ಮಾಡ್ತಾ ಹೊಟ್ಟೆ ತುಂಬಿಸ್ಕೊತಾವಲ್ಲ. ಹ್ಞೂ, ಪಕ್ಷಿಗಳು ತಿಂತಾವ್ ಬಿಡು, ಆದ್ರೂ ಪಾಪ ತಿಂದು ತಿಂದು ಎಷ್ಟಂತ ತಿಂತಾವು ಅವು? ಏನು ಪೂರ್ತಿ ತಿಂತಾವ ಅಂತ ಮಾಡಿದೆ? ಅರ್ಧ ಮರ್ಧ ತಿಂದು ಎಲ್ಲ ಕೆಳಗ ಬಿದ್ದು ಕೊಳ್ ತಗೋತಾವು. ನೋಡ್ತೀನಿ, ಏನಾದ್ರೂ ಐಡಿಯಾ ಮಾಡಿ ಕಿತ್ಕೊಂಡು ಬಂದು ನಿಮ್ಮ ಮನ್ಯಾಗ ಒಂದಿನ ಪುಟ್ಟಿ ಇಡ್ತೀನಿ, ನೋಡೋಣ. ನನ್ನ ಮಗ ಪಟ್ನ ಗಿಟ್ನಕ್ ಹೋದ್ರೆ ಅವಾಗ ಬಂದೆ ಪ್ಯಾರ್ಲೆ ನಿನ್ ಪುಟ್ಟಿ ಒಯ್ದು ಪುಟ್ಟಿ ಗುಂಡಾರು ಶಾಲೆ ಹತ್ರ ಕುಂತ್ ಮಾರ್ ಬರ್ತೀನವ. 5 ರೂಪಾಯ್ಗೂ ಹೋದ್ರೆ ಹೋಗ್ಲಿ, ಸಿಕ್ಕಿರೋ ಒಂದು 200 ರೂಪಾಯಿ 300 ರೂಪಾಯಿ ಸಿಗ್ತಾವೆ. ಅದಾದ್ರೆ ಯಾಕೆ ಬಿಡ್ಬೇಕಲ್ಲ? ತಂದಿಡಕ ಬ್ಯಾಡ ಅನ್ನಲ್ಲ ನಾನು, ಆದ್ರೆ ಮೈ ನೋವು ಮಾಡ್ಕೊಂಡು ಆ ಬಿಸ್ಲಾಗ ಅದು ಕುಂತ ಯಾಕೆ ಮಾರಕ್ ಹೋಕ್ಕಿ ಅಂತೀನಿ ನಾನು. ಕೇಳಿದ್ರೆ ನಿನ್ ಮಗ 200 ರೂಪಾಯಿ ಕೊಡೋದಿಲ್ಲ. ಕೊಡ್ತಾನ ತಗೋ ಪಾಪ ರಾಜು, ಏನ್ ಹಂಗೆ ಇದ್ ಮಾಡೋದಿಲ್ಲ. ಅದಕ್ಕೆ ನಿನ್ಗೆ ಆ ಕಡೆ ಈ ಕಡೆ ಮಾರಕ್ ಹೋಗ್ಬೇಡ ಅಂತಿರೋದು. ಏನ್ ಮಾಡ್ತೇವ 200 ರೂಪಾಯಿ ತಗೊಂಡು? ಸುಮ್ನಿರು, ಏನು ಕೊಡ್ತಾನವ ನನ್ನ ಮಗ, ಕೇಳಿದ್ರೆ ಇಲ್ಲ ಅನ್ನೋದಿಲ್ಲ. ನಾನೆಲ್ಲ ಆಗ್ಲೆಲ್ಲ ಕೇಳೋದು ಅವನ ಹತ್ರಕ್ಕಂತೆ. ಅವು ಇವು ಮತ್ತು ಕೌದಿ ಮಾರಿರೋ ದುಡ್ಡು, ತರಕಾರಿ ಮತ್ತು ಇವು ಪ್ಯಾರ್ಲೇನ್ ಮಾರಿರೋ ದುಡ್ಡಿದ್ರೆ ಕೇಳಕ್ ಬರೋದಿಲ್ಲ. ಒಂದ್ 15-20 ದಿನದ್ದು ಎಲೆ ಅಡ್ಕೆದಾದ್ರ ದಾಟ್ತೈತಂತ ಹಂಗ ಮಾಡ್ತೀನವ. ಆತಾತೆ. ಇವ್ರೇನವ ಹೋದಾರ, ಆ ಕಡೆಗೆ ಹೋಗಿದಾರ. ಏ ಸರ್ಜಿ, ರೇಖಾ. ಹ್ಞೂ ಹ್ಞೂ, ಬರಾತೀವಕ್ಕ. ಚಪ್ಲಿ ಸಿಗಾತಿರ್ಲಿಲ್ಲ ಅವು ಎಲ್ಲಾಗ ಆ ಕಡೆ ಈ ಕಡೆ ಎಲ್ಲ ಹೋಗಿದ್ದು. ಒಂದ ಒಂದ್ ಸಿಕ್ಕಿತ್ತು, ಈಗ ಸಿಕ್ಕಿದ್ದು. ಬರಾತಿ ತಡಿ. ರೇಖಾ, ಜಲ್ದಿ ನಡಿ, ಜಲ್ದಿ ಬರ್ರಿ. ಎಷ್ಟೊತ್ತದ? ಅವಾಗಿಂದ ನಿಂತ್ಕೊಂಡ್ ನಿಂತ್ಕೊಂಡು ಕಾಲೆಲ್ಲ ನೋಸಾತ. ಸುಶೀಲ, ನಡಿಯವ, ಈಗ ಹೋಗಾತಾರ ಅವ್ರು. ಒಂದ್ ಸ್ವಲ್ಪ ಕುಂದ್ರೋನ್ ನಡ್ರಿ, ಕಾಲ್ ನೋಸಾತ. ಹ್ಞೂ, ಆತಾತ್ ಬಾರಕ್ಕ. ಈಗ ಹೋಗಾತಾರ ಅವ್ರು, ಇನ್ನೂ ಕಿತ್ಕೊಂಡ್ ಬರೋದ್ ಲೇಟ್ ಆಕೈತೆ. ನಡ್ರಿ, ನನಗೂ ಅವಾಗಿಂದ ನಿಂತ್ ನಿಂತ್ ಕಾಲೆಲ್ಲ ನೋಸಾತ. ಪಾತಿ, ನಡಿಲಿ, ಆ ಕಡೆ ನೆರಳಾಗ ಹೋಗೋಣ. ಆಗಲ್ ನೆರಳೈತ್, ಬರ್ರಿ. ರೇಖಾ, ಕೈಗೆ ಸಿಗ್ತಾವ ಇಲ್ಲ ಅವು ಪೆರ್ಲೆ ಹಣ್ಣು? ಹತ್ರ ಹೋಗಿ ನೋಡೋಣ ನಡಿಯಕ್ಕ. ಕೈಗೆ ಸಿಕ್ಕಿದ್ರ ಹಂಗ, ಇಲ್ಲ ಅಂತಂದ್ರ ಹತ್ತಿದ್ರ ಆಕೇತ್. ಅಯ್ಯಯ್ಯೋ, ಹತ್ತೋದ್ ಬೇಡಕ್ಕ, ಯಾಕ್ ಬೇಕು? ಎಲ್ಲ ಕಟ್ಟಿಗೆ ಗಿಟಿಗೆ ಇಲ್ಲ ಅಂತಂದ್ರ ಇವು ಕಲ್ಲಿದಾವಲ್ಲ, ಕಲ್ಲು ತಗೊಂಡ್ ಬಿಸಾಟಿದ್ರ ಆತಲ್ಲ. ಗಿರಿಜಕ್ಕ, ನೋಡಲ್ಲಿ ಎಷ್ಟ್ ಸಾವಕಾಸಿಗೆ ಹೋಗತ್ತಾರ ಅವ್ರು. ಹ್ಞೂನ್ಲೇ ಪಾತಿ, ನಾನು ಅವಾಗಿಂದ ಅದ ನೋಡಾತೀನಿ. ಇರು, ಹೇಳ್ತೀನಿ ಅವ್ರಿಗೆ. ಓಯ್ ಸರ್ಜಿ, ರೇಖಿ, ಬರ ಬರ ಹೋಗಿ ಕಿತ್ಕೊಂಡ್ ಬರ್ರಿ ಹೋಗ್ರವ ಒಂದೆರಡು. ಅದೇನದ್ ಹಂಗ್ ನಡೆಯತ್ತೀರಿ? ಹ್ಞೂ ಹ್ಞೂ, ಹೋಗಾತೀವಕ್ಕ. ಅದು ಭಾಳ ಮ್ಯಾಲ ಐತಲ್ಲ ಗಿಡ, ಕೈಗೆ ಸಿಗ್ತಾವ ಇಲ್ಲ ಅದ ನೋಡಾತಿದ್ವಿ. ಕಲ್ಲು ಇಲ್ಲ ಇವು ಕಟ್ಟಿಗೆ ಇಟ್ಟಿಗೆ ತಗೊಂಡ್ ಬಿಸಾಟೋಣಂತೆ ಅವ ಹುಡ್ಕಾಡತಿದ್ವಿ. ಏ, ಕಲ್ಲು ಕಟ್ಟಿಗೆ ಯಾಕೆ ತಗೋತೀರಿ? ಹಂಗ ಒಂದೆರಡು ಬಡ್ಡಿ ಮೇಲೆ ಹತ್ತಿ ಕಿತ್ಕೊಳ್ರಿ. ಇಲ್ಲ ಅಂತಂದ್ರೆ ಬರ್ಲಿ ನಾನು. ಗಿರ್ಜಕ್ಕ, ನಿನ್ ಕೈ ಮುಗಿತೀನಕ್ಕ, ಹೆಂಗ್ ಕುಂತೆ ಅಲ್ಲ ಹಂಗ ದೇವ್ರ ಕುಂತಂಗ ಗಪ್ಪ ಕುಂತ ಬಿಡ್ ನೀನ್. ಅವ್ರಿಗೆ ತಿನ್ಬೇಕನ್ಸಿದ್ರೆ ಕಿತ್ಕೊಂಡ್ ಬರ್ತಾರ, ಇಲ್ಲ ಅಂದ್ರೆ ಹಂಗ ಬರ್ತಾರ ಅವ್ರು. ನೀನಂತ್ರು ಎದ್ದು ಹೋಗ್ಬೇಡ ನೋಡಿ, ಈಗ ಹೇಳತ್ತೀನಿ. ಏ, ಸರ್ಜಿ, ರೇಖಿ, ಹೋಗ್ರಿ ನೀವು. ಹ್ಞೂ, ಈಗ ಹೋಗಾತೀವಕ್ಕ. ಸರೋಜಕ್ಕ, ನಡಿ ಹೋಗೋಣ ಜಲ್ದಿ. ಮತ್ತೆ ಏನು ನೋಡಾತಾರಕ್ಕ ಅವ್ರು? ನೋಡ್, ಬರಾಬರ ಹೋಗಿ ಒಂದ್ ಎರಡು ಕಿತ್ಕೊಂಡ್ ಬರ್ರಿ ಅಂತಂದ್ರೆ ಅಲ್ಲಿ ಹೋಗಿ ಈಕಿ ಆ ಕಡೆ ನೋಡತ್ತಾಳ, ಆಕಿ ಮ್ಯಾಲ್ ನೋಡತ್ತಾಳ. ಓ ರೇಖಾ, ಸರ್ಜಿ, ಸರೋಜಕ್ಕ, ಅಲ್ಲಿ ನೋಡ್ ಗಿರಿಜಕ್ಕ ನಮ್ ಕಡೆಗ ನೋಡ್ ನೋಡ್ ಭಯಾತೈತೆ. ಜಲ್ದಿ ತಗೋ. ಯಾವ ಕಲ್ಲು ಇಲ್ಲ, ಕಟ್ಟಿಗೆನೂ ಇಲ್ಲ ಕೈಲಿ. ಹ್ಞೂ, ಕೇಳ್ಸಾತೈತ್ ರೇಖಾ. ಈಗ ಮ್ಯಾಲಿದಾವ ಇವು ಪೆರ್ಲೆ ಹಣ್ಣು. ಏನ್ ಮಾಡೋಣ ಈಗ? ಹ್ಞೂ ಹ್ಞೂ, ಆತಕ್ಕ, ಬಂದ್ವಿ ಇರು. ರೇಖಾ, ಅಲ್ಲಿ ಗದ್ದ್ಯಾಗ ಇವು ಇದು ನೋಡ್, ಹೆಂಡೆ ಇದು ನೋಡ್, ತಗೊಂಡ್ ಬಾ ಹೋಗ್. ಓಹೋ, ಆಗಲ್ಲ ಕೈ ಇವ್ರದ್ದು. ಗಿರಿಜಂದ ಅಕ್ಕ, ಅಲ್ಲಿ ನೋಡ್, ಮತ್ತೆ ರೇಖಾಗೆ ಅಕ್ಕ ಏನು ಹುಡ್ಕಾತೈತೆ. ರೇಖಾ, ಸಿಕ್ಕಿಲ್ಲ? ಅದ ನೋಡಾತೀನಿ ರೇಖಾ, ಇಲ್ಲೆಲ್ಲಿಲ್ಲ. ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಿ ನೋಡ್ತೀನಿ. ಅಯ್ಯ ಶಿವನೇ, ಮುಗೀತ್ ಬಿಡು ಇವ್ರು ಬಂದಂಗ ಈಗ. ಈಕಿ ಈ ಕಡೆಗೆ ಏನ್ ಹುಡ್ಕಾತಾಳು, ಆಕಿ ಅಲ್ಲಿ ಹೋಗಿ ಏನ್ ಹುಡ್ಕಾತಾಳು. ಸುಶೀಲ, ಪಾತಿ, ನಡ್ರಿ, ನಾವು ಮನೆಗೆ ಹೋಗೋಣ. ಅವ್ರಿಬ್ರು ಯಾವಾಗಾದ್ರ ಬರ್ಲಿ. ನಾನು ಎಲ್ಲ ಅಡ್ಕೆ ಚೀಲನ ತರ್ಲಿಲ್ಲ ಯಾವ, ಇಲ್ಲ ಅಂದ್ರೆ ಮೂವರು ಕುಂತ ಹಾಕೋಬಹುದಾಗಿತ್ತು. ಆತತ್ ನಡ್ರಿ, ಯಾವಾಗಾದ್ರ ಬರ್ಲಿ ಅವ್ರು. ರೇಖಾ, ಸರ್ಜಿ, ನಾವ್ ಹೋಗತ್ತೀವಿ ನೋಡ್ರಿ, ಬರ್ರಿ. ಏ ಇರು ಗಿರಿಜಾಕ, ಯಾಕೆ ಹಂಗ್ ಮಾಡತ್ತಿ ನೀನು? ಒಂದ್ ಎಡ ಎರಡು ಪ್ಯಾರ್ಲೆ ಹಣ್ಣ್ ಕಿತ್ಕೊಂಡ್ ಬರ್ತೀವಿ ಇವ್ರು. ಅದು ಕೈಗ ಸಿಗಾತಿಲ್ಲ, ಭಾಳ ಮ್ಯಾಲ ಇದಾವ. ಅದಕ್ಕ ಕಲ್ಲು ಇಲ್ಲ ಕಟ್ಟಿಗೆ ಸಿಗ್ತೈತ ನೋಡ್ ಹುಡ್ಕೊಂಡ್ ಬಾ ಅಂತ ರೇಖಾ ಕಳ್ಸೀನಿ, ಸಿಗ್ತಾ ಇಲ್ಲ ಆಕಿಗೆ. ರೇಖಾ, ಸಿಕ್ತ ಕಲ್ಲು? ಹ್ಞೂ, ಸಿಕ್ತಕ್ಕ, ಸಿಕ್ತೆ. ಹ್ಞೂ ಹ್ಞೂ, ತಗೊಂಡ್ ಬಾ. ಅಯ್ಯಯ್ಯವ್ವ, ಒಂದ್ ಎರಡು ಪ್ಯಾರ್ಲೆ ಹಣ್ಣ್ ಕಿತ್ಕೊಂಡ್ ಬರಾಕ ಎಷ್ಟ್ ನಾಟಕ ಮಾಡತ್ತಾರ ನೋಡಿವ್ರಿ. ಗಿರ್ಜಕ್ಕ, ಹಗ್ಲೆಲ್ಲ ಕರಿಬೇಡ, ಗಪ್ಪಿರೋರಿಗೆ ಯಾವಾಗ ಬರ್ತಾರ ನೋಡೋಣ. ಸರೋಜಕ್ಕ, ನಾ ನೋಡಿಲಿ, ಕರೆಕ್ಟ್ ಪ್ಯಾರ್ಲೆ ಹಣ್ಣಿನ ಗುರಿ ಇಟ್ಟು ಹೊಡ್ಯಾಕ್ ಬರ್ತೈತಿ ನಿನ್ಗೆ? ಹಂಗ ಹೊಡಿತೀನಿ, ಆದ್ರೆ ಪ್ಯಾರ್ಲೆ ಹಣ್ಣಿಗ ಹೋಗ್ ಬೀಳ್ತೈತೆ ಇಲ್ಲ ಗೊತ್ತಿಲ್ಲಕ್ಕ. ಕರೆಕ್ಟ್ ಹೊಡ್ಯಾಕ್ ಬರೋದಿಲ್ಲ ಅಂದ್ರ ಮತ್ ಕಲ್ಲು ಎತ್ಲಾಗದ್ರ ಆ ಕಡೆ ತೋಟದೊಳಗೆ ಹೋಗಿ ಬಿದ್ರ ಮತ್ತೆ ಹೋಗಿ ತರೋದಕ್ಕೈತೆ. ಇಲ್ಲಿ ನೋಡಿದ್ರೆ ಯಾವ ಹೆಂಡೆ ಕಲ್ಲು ಕಟ್ಟಿಗೆಗಳು ಕಾಣತಿಲ್ಲವ. ಸುಮ್ಮನೆ ಒಂದೆರಡು ಹತ್ತು ಕಿತ್ಕೊಳ್ಳೋಣ. ಬ್ಯಾಡಕ್ಕ, ಹತ್ತೋದದು ಯಾಕೆ ಬೇಕು? ಸರಿ, ನಾನು ಹೊಡಿತೀನಿ.
ಅಯ್ಯೇ, ನೀನ್ ಈ ಕಡೆಯಿಂದ ಒಗದಿದ್ ಕಲ್ಲು ಎಲ್ಲೆಗೂ ಬಡದ್ ಕೆಳಗ್ ಬಿದ್ದಿಲ್ಲ ಅದು. ಸರಿ, ನಾನು ಹೊಡಿತೀನಿ. ಬಂದಂಗ ಬಿಡಕ್ಕ ಇವ್ರು. ಕೆಳಗ್ ಟ್ಯಾಂಕಿಗಿರೋ ಒಂದೆರಡು ಪ್ಯಾರ್ಲೇನ್ ಕಿತ್ಕೊಂಡ್ ಬರೋದ್ ಬಿಟ್ಟು ಅವು ಕಲ್ಲು ಎಸೆದಾರ ನೋಡ್. ಕಲ್ಲು ಹೋಗಿ ಯಾವಾಗ ಬೀಳ್ಬೇಕು ಅವು ಪ್ಯಾರ್ಲೇನ್ ಯಾವಾಗ ಕೆಳಗ್ ಬೀಳ್ಬೇಕು? ಛೇ, ಹೇಳಿದ್ದು ಕೇಳೋದಿಲ್ಲಕ್ಕ. ಬಿಸ್ಲಾಗ ನೋಡು ಜಳ ಎಷ್ಟು ಬಡಿಯತೈತೆ. ಮುಂಜಾನೆಯಿಂದ ಚಳಿ ಚಳಿ ಆಗತೈತೆ, ಈಗ ಬಿಸ್ಲಾಗ ಸೆಕೆ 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 ಆಗತೈತೆ. ಫಾತಿ ನಡೀಲಿ, ನಾ ಹೋಗೋಣ ನಡ್ರಿ. ಗಿರ್ಜಕ್ಕ, ಸರೋಜಕ್ಕ, ಈ ಕಡೆನ್ ಬೇಡ, ದೂರದಿಂದ ಹೊಡಿ ನೋಡ್, ಅದಕ್ಕ ಬಂದ್ ಬೀಳ್ತೈತೆ. ತಡಿ ಬರ್ಲಿ ಅವ್ರು, ಮತ್ತೆ ಹೇಳಿದಾಳ ಹೋಗ್ಬೇಡ್ರಿ ಅಂತ ಮತ್ತೆ ಹೆಂಗ್ ಹೋಕ್ಕಿ? ಅಲ್ಲಿ ನೋಡ್ ಗಿರ್ಜಂದು ಅಕ್ಕ, ಸರೋಜಂದು ಅಕ್ಕ ಆ ಕಡೆ ಕಲ್ಲಿಗೆ ಹೊಡೆಯತೈತೆ. ರೇಖಾದು ಅಕ್ಕ ಅಲ್ಲೇ ನಿಂತೈತೆ. ಕಲ್ಲಿಗೆ ಬಿದ್ದು ತಲೆಗೆ ಬಿದ್ರ ಏನ್ ಗತಿ? ಓ ರೇಖಾಂದು ಅಕ್ಕ, ನೀನು ಆ ಕಡೆಗೆ ಹೋಗ. ಅಯ್ಯ ಹೌದಲ್ಲ, ಸರೋಜಕ್ಕ ಈ ಕಡೆಗ ಕಲ್ಲು ಹೊಸಾತೈತೆ, ನಾನ್ ನೋಡಿಲ್ಲ ನಿಂತೀನಿ. ಆದಾತಿರು ಆ ಕಡೆಗೆ ಹೋಗ್ತೀನಿ. ಸರೋಜಕ್ಕ ಇರು, ನಾನು ಆ ಕಡೆಗೆ ಬರತೀನಿ. ಈಗ ಹೊಡಿಲಿ. ಹ್ಮ್ ಹ್ಮ್ ಆತಕ್ಕ, ಗುರಿ ಇಟ್ಟು ಹೊಡಿ ಈಗ. ಯಾ ಹ್ಮ್. ಸರೋಜಕ್ಕ, ಗುರಿ ಇಟ್ಟು ಹೊಡಿತೀನಂದ ಪ್ಯಾರ್ಲೆ ಗಿಡ ಬಿಟ್ಟು ಆ ಕಡೆಗೆ ದಾಟ್ ಹೋಯ್ತದ ಕಲ್ಲು. ಪ್ಯಾರ್ಲೆ ಗಿಡಕ್ ಗುರಿ ಇಟ್ಟು ಯಾರು ಹೊಡೆದಿದಾರೆ ಈಗ? ನಾನ್ ಶಾಲೆ ಒಳಗ ಕಲ್ಲು ಎಸೆದಾಗ ಫಸ್ಟ್ ನಂಬರ್ ಇದ್ನಿ ರೇಖಾ. ಅದಕ್ಕ ಭಾಳ ವರ್ಷ ಆತಲ್ಲ ಈಗ. ನೋಡೋಣ ತಡಿ ಎಷ್ಟು ದೂರ ಹೋಗಿ ಬೀಳ್ತೈತಂತೆ. ನೋಡಿದ್ನಿ ನೋಡ ಎಷ್ಟು ದೂರ ಹೋಗಿ ಬಿದ್ದೈತೆ. ಈಗ ಹೊಡಿತೀನಿ ನೋಡ, ಕರೆಕ್ಟ್ ಗುರಿ ಇಟ್ಟು ಹೊಡೆದ್ನಿ ಅಂತಂದ್ರೆ ಎಷ್ಟು ಒಂದು 15-20 ಪ್ಯಾರ್ಲೆ ಹಣ್ಣುಗಳು ಒಂದ ಸಲ ಕೆಳಗೆ ಉರುಳ್ಬೇಕು, ಹಂಗ್ ಹೊಡಿತೀನಿ ನೋಡು. ಹೌದೇನಕ್ಕ? ಓ ಸೂಪರ್ ಬಿಡಕ್ಕ ನೀನು. ನಾನು ಪ್ಯಾರ್ಲೆ ಹಣ್ಣಿನ ಗಿಡ ಕೊಡಿಯೋದ್ ಬಿಟ್ಟು ಆ ಕಡೆ ಯಾಕೆ ಹೋಗಿ ಬೀಳತೈತ್ ಕಲ್ಲು ಅನ್ನತೀನಿ. ಆತಾತೆ, ಇಲ್ಲಿಂದನೇ ಹೊಡಿತಿ, ಆ ಕಡೆಗೆ ಬಂದು ಹೊಡಿತಿ? ಕಲ್ ತಂದು ಕೊಡ್ಲಿ? ಬ್ಯಾಡ ಬ್ಯಾಡ, ಇದೇ ಗದ್ದಾಗಿಂದ ಹೊಡಿಯೋಣ. ಯಾಕಂದ್ರ ಹತ್ರದಿಂದ ಹೊಡೆದ್ರೆ ಪ್ಯಾರ್ಲೆ ಹಣ್ಣು ಕೆಳಗ್ ಬೀಳಲ್ಲ ಅವು. ಇಲ್ಲಿಂದನೇ ಹೊಡಿತೀನಿ, ತಗೊಂಡ್ ಬಾವು. ಜಿ ಜಿಂಬೆ ಜಿ ಜಿಂಬೆ ಬಾ ನನ್ನ ಜೊತೆಗೆ ಹಾಡು ನಲಿದಾಡು. ತಗೋ ಸರೋಜಕ್ಕ. ಐ ಹಲ್ಲುಡಕ ಎರಡು ಪೆರ್ಲೆ ಹಣ್ಣ್ ಬಿದ್ವು. ನಾನಂತಂದ್ರ ಏನ್ ಹಂಗ ಅಂತ ಮಾಡಿದ್ದೆ? ಕಲ್ಲು ಎಸೆದಾಗ ಫಸ್ಟ್ ನಂಬರ್ ಅನ್ನೋದಿನ್ ನಾನು. ಜಲ್ದಿ ತಗೊಂಡ್ ಬರವ, ಹೋಗೋನ್. ಬಿಸ್ಲಾಕ್ ಕುಂತ್ ಕುಂತ್ ಸಾಕಾತತ್ಲಾಗ. ಸುಶೀಲಾ, ಏನೋ ಗೊಯ್ ಅಂತ ಶಬ್ದ ಬರತೈತೆ. ಸೊಳ್ಳೆ ಗಿಳ ಇದಾವ ಏನಿಲ್ಲ? ಸೊಳ್ಳೆದು ಅಲ್ಲಕ್ಕ, ಗಿರಿಜಂದು ಅಕ್ಕ, ಮ್ಯಾಲ್ ನೋಡ್ರಿ.